ನಮಸ್ಕಾರ ರೀ ಮನೆ ಮಂದಿ ಎಲ್ಲರಿಗೂ. ಎಲ್ಲರೂ ಆರಾಮದಿರಿ ಅನ್ಕೋತೀನಿ. ನಾನಂತೂ ಮಸ್ತ್ ಅದೀನಿ. ಆದ್ರೆ ಇವತ್ತು ಒಂದು ಮೇನ್ ಡಿಸಿಷನ್ ತಗೋಬೇಕಾಗಿ ಬಂತು ನಾವು. ಏನಪ್ಪ ಅಂತಂದಂದ್ರೆ, ಪ್ರೆಗ್ನೆನ್ಸಿ ಪೀರಿಯಡ್ ಈಗ ಇದೇನ 7 ಮಂತ್ಸ್ ಆಯ್ತು. ಈಗ ನಂದು 7 ಮಂತ್ಸ್ ರನ್ನಿಂಗ್ ಅದಾವು ಈಗ ಪ್ರೆಸೆಂಟ್. ಈ ಮೂಮೆಂಟ್ ಒಳಗೆ ಏನಾತಪ್ಪ ಅಂದ್ರೆ, ಮೊನ್ನೆ ಹಾಸ್ಪಿಟ್ಲಿಗೆ ಹೋಗಿದ್ವಿ 7 ಮಂತ್ಸ್ ಸ್ಟಾರ್ಟ್ ಆಗೋಣ. ಸೊ ಅವತ್ತು ಡಾಕ್ಟ್ರ್ ಏನು ಹೇಳಿದ್ರು, ಎಲ್ಲ ಚಲೋ ಐತಮ್ಮ, ಆರಾಮೈತಿ ಅಂತ ಹೇಳಿ. ನಾರ್ಮಲ್ ಚೆಕಪ್ ಇತ್ತು. ಸೊ ನಾರ್ಮಲ್ ಚೆಕಪ್ಪಿಗೆ ಹೋಗಿ ಬಂದ್ವಿ. ಅವತ್ತು ಡೆಲಿವರಿ ಡೇಟ್ ಬಗ್ಗೆ ಡಿಸ್ಕಷನ್ ಅತ್ತೆ ಮಾಡಿದ್ವಿ ನಾವು ಡಾಕ್ಟ್ರ್ ಕುಂತು. ಅವ್ರು ಆ ಮಂತ್ ಡಿಸೆಂಬರ್ ಒಳಗೆ, ನಂದು ಡೆಲಿವರಿ ಡೇಟ್ ಇರೋದು ಡಿಸೆಂಬರ್ 20 ಕೊಟ್ಟಿದ್ರು. ಸೊ ಆ ಮೂಮೆಂಟಿಗೆ ಅವರು ಅವೈಲೇಬಲ್ ಇರಲ್ಲ ಅಂತ ಹೇಳಂದ್ರೆ, ಅವ್ರದ್ದು ಮತ್ತು ಪರ್ಸ್ನಲ್ ಲೈಫ್ ಇರುತ್ತಲ್ಲ, ಅವರಲ್ಲಿ ಮದ್ವೆಗೆ ಹೋಗ್ಬೇಕು ಹಂಗೆ ಹಿಂಗೆ ಅಂತ ಹೇಳಂದ್ರೆ, ಆ ರೀಸನ್ನಿಗೆ ನಾವು ಹಾಸ್ಪಿಟ್ಲ್ ಚೇಂಜ್ ಮಾಡ್ಬೇಕಂತ ಅಂದ್ಕೊಂಡ್ವಿ. ಯಾವ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೇಳಂದು, ಯಾವ ಡಾಕ್ಟ್ರ್ ಚಲೋ ಅದಾರ ಅಂತ ಹೇಳಂದು ಹುಡ್ಕಾಡಕತ್ತೇವಿ. ಸೊ ಆ ಥರ ಹುಡ್ಕಾಡಿ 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 ಆದಮೇಲೆ ಒಂದು ಹಾಸ್ಪಿಟ್ಲ್ ಭಾಳ ರೆಕಮೆಂಡ್ ಮಾಡಾಕತ್ರ ನಮ್ಮ ಫ್ಯಾಮಿಲಿ ಒಳಗಾತು, ಫ್ರೆಂಡ್ಸ್ ಆತು. ಸೊ ಆ ಹಾಸ್ಪಿಟ್ಲಿಗೆ ಹೋಗ್ಬೇಕಂತ ಮಾಡೇವಿ. ಸೊ ಇವತ್ತು ಹೋಗ್ಬೇಕು, ಹೋಗಿ ಅಲ್ಲಿ ಏನೇನೈತಿ ವಾತಾವರಣ ಎಲ್ಲ ಕೇಳಿ ತಿಳ್ಕೊಂಡು ಬರ್ಬೇಕು. ಸೊ ಈಗ ಹಾಸ್ಪಿಟ್ಲಿಗೆ ಹೋಗಿ ಬರ್ಬೇಕು, ರೆಡಿ ಆಗ್ಬೇಕು, ಟೈಮ್ ಆಯ್ತು. ಅವರು ಆ್ಯಕ್ಚುಲಿ ಒಂದು ದಿನಕ್ಕೆ 10 ಜನ ಪೇಷಂಟ್ ಅಷ್ಟೇ, 10 ಪೇಷಂಟ್ ಅಷ್ಟೇ ನೋಡ್ತಾರಂತ, ಅದ್ರ ಮೇಲೆ ನೋಡೋಂಗಿಲ್ಲ. ಸೊ ಹಾಗಾಗಿ ನಾವು ಒಂಚೂರು ಲಘುನ ಹೋಗ್ಬೇಕು. ನಮ್ದು ಇರೋದು 7ನೇ ಪಾಳೆ, ಎಷ್ಟೊತ್ತಿಗೆ ಬರುತ್ತೆ ಏನೋ ಗೊತ್ತಿಲ್ಲ. ಲಘು ಹೋದ್ರೆ ಒಂಚೂರು ಅನುಕೂಲ ಆದ್ರೆ, ಯಾರಾರ ಗ್ಯಾಪ್ ಇದ್ರತಿ ನಮಗೂ ಪಾಳೆ ಸಿಗ್ಬೋದಲ್ಲ, ಅದೇ ರೀಸನ್ನಿಗೆ ಒಂಚೂರು ಲಘುನ ಹೊಂಟೇವಿ. ಬರ್ರಿ, ಹೆಂಗೈತಿ ಬಿ ಅಂದ್ರೆ ಹಾಸ್ಪಿಟ್ಲ್ ಎಲ್ಲ ಯಾವ ಥರ ಐತಿ ಏನು ಅಂತ ನೋಡ್ಕೊಂಡು ಬರೋಣಂತ. ಅಲ್ಲೇನಾದ್ರೂ ಇನ್ ಕೇಸ್ ನಂಗೆ ಡಾಕ್ಟ್ರು ಎಲ್ಲ ಕಂಫರ್ಟಬಲ್ ಅನ್ಸಿದ್ರಪ್ಪ ಅಂತೇಳಂದ್ರೆ ಕಂಟಿನ್ಯೂ ಮಾಡ್ಬೇಕು ಅಂಥೇಳಿ ಅಂದ್ಕೊಂಡೇನಿ. ಟೈಮ್ ಸ್ವಲ್ಪ ಜಾಸ್ತಿನೇ ಆಗಿತ್ತು, ಹಾಗಾಗಿ ಒಂಚೂರು ಹರಿಬರಿ ಒಳಗೆ ಕೆಲಸ ಮುಗಿಸ್ಕೊಂಡೆ. ಪಟ್ಟನ ರೆಡಿಯಾಗಿ ಹೊಂಟು ನಿಂತ್ವಿ. ನಾವು ಎಲ್ಲಿಗಾರ ಹೊಂಟ್ರೆ ಸಾಕು, ಬ್ರೋಣ ಎಲ್ಲದಕ್ಕೂ ಸಜ್ಜ ಇರ್ತಾನ, ಅದ ಸಿಟ್ಟು ಬರಾಕತ್ತಿತ್ತು ನನಗೆ.
ನಾವು ರೆಡಿ ಆದ್ರೆ ಇವಂಗೆ ಎಷ್ಟು ಸಂಕಟ ಆಕೈತೆ ಅಂದ್ರೆ, ನಾನೇ ಬರ್ತೇನೆ ನಾನೇ ಬರ್ತೇನೆ ಅಂತ ಹೇಳಿ ಬಿಡ್ತಾನೆ ಡಮ್ಮ.
ಮೊದಲು ಹಾಸ್ಪಿಟ್ಲಿಗೆ ಲೇಟಾಗಿ ಹೊಂಟಿದ್ವಿ, ಲೇಟ್ ಆಗಿತ್ತು ಆಲ್ರೆಡಿ, ಟೈಮ್ ಭಾಳ ಆಗಿತ್ತು. ಹಾಗಾಗಿ ಅಲ್ದನ ಬೇರೆ ನಾವು ಬೈಕ್ ಒಳಗೆ ಹೊಂಟಿದ್ವಿ. ಸೊ ನನಗೆ ಒಂಚೂರು ನಿಧಾನಕ್ಕನ ಕರ್ಕೊಂಡು ಹೋಗ್ಬೇಕಲ್ಲ, ಮತ್ತು ಓಟ ಲೇಟ್ ಆಗಾಕತ್ತಿತ್ತು. ಇದು ಹೊಸದ ಹಾಸ್ಪಿಟ್ಲ್ ಬೇರೆ, ನಾನು ನೋಡಿರಲಿಲ್ಲ, ಮನೆ ನಮ್ಮ ಯಜಮಾನ್ರು ನೋಡಿರಲಿಲ್ಲ, ನಮ್ಮ ಯಜಮಾನ್ರು ನೋಡಿರಲಿಲ್ಲ, ಇನ್ನು ನಾನೆಲ್ಲಿ ನೋಡ್ತೀನಿ ಬಿಡ್ರಿ. ಆದ್ರೆ ಅಲ್ಲೇ ಐತಿ, ರೆಗ್ಯುಲರ್ ನಾವು ಏನು ಅಡ್ಡಾಡ್ತಿದ್ವಲ್ಲ ಅದ ದಾರಿ ಒಳಗನ ಇತ್ತು. ಆಮೇಲೆ ಹಂಗೋ ಹಿಂಗೋ ಮಾಡ್ಕೊತ ಹೋದ್ವಿ. ಮುಂದೆ ಒಂದು ಚಿಕ್ಕದು ಬೋರ್ಡ್ ಸಿಕ್ತು. ನಾನು ಆ ಬೋರ್ಡ್ ನೋಡಿ, ಯಪ್ಪ ಹಾಸ್ಪಿಟ್ಲ್ ಹೆಂಗೈತೋ ಏನೋ ಅಂತ ಹೇಳಂದು, ಯಾಕಂದ್ರೆ ಹೋಗಿದ್ದೇ ಇಲ್ಲ ಫಸ್ಟ್ ಟೈಮ್ ಅಲ್ಲ. ಸೊ ನಾವಿವತ್ತು ಬಂದಿರೋದು ಸೌಖ್ಯದ ಹಾಸ್ಪಿಟಲ್ ರೀ.
ಇದ್ರ ಬಗ್ಗೆ ಈ ಹಾಸ್ಪಿಟಲ್ ಬಗ್ಗೆ ಒಂದ್ ಚೂರುನು ಗೊತ್ತಿಲ್ಲ ನಮಗ. ಇದ ಫಸ್ಟ್ ಟೈಮ್ ಬಂದಿದ್ದು. ನಮ್ಗೆ ರೆಕಮೆಂಡ್ ಮಾಡಿದವರು ಸತೆ ನಾವೇನು ಇಲ್ಲಿ ತೋರಿಸಿಲ್ರಿ, ಆದ್ರೆ ಚಲೋ ಐತಿ, ಹಿಂಗೆ ಪರಿಚಯಸ್ಥರು ಅದಾರ ಅಂತ ಹೇಳಂದು ಹೇಳಿದ್ರು. ಸೊ ಅದಕ್ಕೆ ಹೋಗುನ್ ತಡಿ ಅಂತ ಹೇಳಿ ಬಂದ್ವಿ.
ಹಾಸ್ಪಿಟ್ಲ್ ಎಲ್ಲ ಚಲೋ ಐತಿ. ಆಮೇಲೆ ಇಲ್ಲಿ ಫೆಸಿಲಿಟಿನೂ ಜಾಸ್ತಿ ಅದಾವು. ನಾ ಹಿಂದೇನು ತೋರಿಸ್ತಿದ್ನಲ್ಲ, ಆ ಹಾಸ್ಪಿಟ್ಲಿಗೆ ಕಂಪೇರ್ ಮಾಡಿದ್ರೆ ಅಲ್ಲಿ ಒಬ್ಬರೇ ಡಾಕ್ಟ್ರ್, ಇಲ್ಲಿ ಭಾಳ ಭಾಳ ಮಂದಿ ಡಾಕ್ಟರ್ಸ್ ಅದಾರ. ಆಮೇಲೆ ಚೈಲ್ಡ್ ಸ್ಪೆಷಲಿಸ್ಟ್ ಅತಿ ಹಿಂಗೆಲ್ಲ ಸಪ್ರೇಟ್ ಸಪ್ರೇಟ್ ಡಿಪಾರ್ಟ್ಮೆಂಟ್ ಇದ್ದಂಗೆ ಏನೋ ಅನ್ನಿಸ್ತು ನನಗೆ. ಯಾಕಂದ್ರೆ ಚಿಕ್ಕ ಚಿಕ್ಕ ಮಕ್ಕಳು ಭಾಳ ಮಂದಿ ಇದ್ರು, ಚೈಲ್ಡ್ ಸ್ಪೆಷಲಿಸ್ಟು ಅದಾರ ಕಾಣಿಸ್ತೈತಿ ಹಾಸ್ಪಿಟ್ಲ್ ಒಳಗೆ. 12 ಗಂಟೆ ದಾಟಕ್ ಬಂತು. ಈಗ ಡಾಕ್ಟ್ರ್ ಬಂದ್ರೆ. ಸೊ ಪಾಳೆ ಐತಿ ನಮ್ದು, 7ನೇ ನಂಬರ್ ಐತಿ. ನೋಡ್ಬೇಕು ಯಾರ್ಯಾರ್ದು ಆದ್ಮೇಲೆ ನಮ್ದು ಬರುತ್ತೆ ಏನು ಅಂತೇಳಿ. ಸ್ವಲ್ಪ ಹೊತ್ತಷ್ಟ ಅಷ್ಟ್ರೊಳಗ ಅಂದ್ರೆ ಇಷ್ಟು ಜನ ಆಗಲ್ಗೆ ಕೂಡ್ಕೊಂಡ್ಬಿಟ್ರು. ಭಾಳ ಗದ್ಲಾಗಕತ್ತ ಬರ್ಬರ್ತಾ ಬರ್ಬರ್ತಾ. ಅದ ಅನ್ಕೋಕತ್ತಿದ್ದೆ, ಇಲ್ಲಿ ಏನೋ ಫೆಸಿಲಿಟಿ ಎಲ್ಲ ಚಲೋ ಐತಿ, ಅದಕ್ಕೆ ಇಷ್ಟು ಜನ ಬಂದಾರ ಅಂತೇಳಿ ಅಂದೆ. ಹಾಸ್ಪಿಟ್ಲ್ ಮಾತ್ರ ಹಾಫ್ ಆನ್ ಅವರ್ ಒಳಗೆ ಅಂತಂದ್ರೆ ಸಿಕ್ಕಾಪಟ್ಟೆ ರಶ್ ಆತು. ಪುಣ್ಯಕ್ಕೆ ನಮ್ದು ಎರಡನೇಕ ಪಾಳೆ ಸಿಕ್ತು. ಸೊ ಪಟನ ಹೋಗಿ ಚೆಕಪ್ ಮಾಡಿಸ್ಕೊಂಡು ಬಂದ್ವಿ. ಡಾಕ್ಟರ್ ಮಾತ್ರ ಭಾಳ ನಾರ್ಮಲ್ ಆಗಿ, ಕೂಲ್ ಆಗಿ, ಭಾಳ ಇಷ್ಟ ಆಗುವಂಗೆ ಮಾತಾಡಿದ್ರು. ಅಲ್ದನ ಎರಡನೇ ಪೇಷಂಟ್ ಆಗಿದ್ರಿಂದ ಅವ್ರದ್ದು ಮೂಡ್ ಫುಲ್ ಫ್ರೆಶ್ ಇತ್ತು. ಸೊ ಫ್ರೆಶ್ ಆಗಿ ನೀಟಾಗಿ ಮಾತಾಡಿ ಕಳ್ಸಿದ್ರು. ಭಾಳ ಅಂದ್ರೆ ಭಾಳ ಇಷ್ಟ ಆದ್ರು ನಂಗೆ ಡಾಕ್ಟ್ರ್. ಅಲ್ದನ ನಮ್ಮ ಏರಿಯಾದವ್ರ ಅಂತ ಹೇಳಿ ಗೊತ್ತಾಗಿ ಭಾಳ ಖುಷಿ ಆಯ್ತು. ಅಷ್ಟು ಅದು ಮಿಕ್ಕಿ ನಮ್ಮ ಅತ್ತೆಯವ್ರೂ ಸತೆ ಅವರ ತಾಯಿಯವ್ರ ಕಡೆನ ಡೆಲಿವರಿ ಎಲ್ಲ ಮಾಡಿಸ್ಕೊಂಡಿದ್ದೆಲ್ಲ ಅವ್ರ ತಾಯಿಯವ್ರ ಕಡೆನ ಅಂತ ಹೇಳಿ ಗೊತ್ತಾತು. ಸೊ ಭಾಳ ಹತ್ರದವ್ರು ಅಂತ ಹೇಳಿ ಅನಿಸ್ತು. ಹಾಗಾಗಿ ಡಾಕ್ಟ್ರ್ ಭಾಳ ಕಂಫರ್ಟಬಲ್ ಅನ್ಸಿದ್ರು. ಅದ ನೋಡ್ಬೇಕು, ಇವಾಗ ಇಲ್ಲೇ ಕಂಟಿನ್ಯೂ ಮಾಡೋದಾದ್ರೆ ಮಾಡ್ಬೇಕು ಅಂತ ಅನ್ಕೋಕತ್ತೀನಿ. ನಂಗಂತೂ ಲೈಕ್ ಆಯ್ತು.
ಈ pragnancy ಪೀರಿಯಡ್ ಒಳಗೆ ಇದ ಫಸ್ಟ್ ಟೈಮ್ ರೀ ನಾ ಮ್ಯಾಗಿ ತಿನ್ನಾಕತ್ತಿದ್ದು. ಅದು ನಮ್ಮ ಮನೆಯವ್ರು ಇವತ್ತೇನೋ ಮೂಡ್ ಚಲೋ ಇತ್ತು, ನಾ ಮಾಡಿಕೊಡ್ಲಿ ಅಂತೇಳಿ ಕೇಳಿದ್ರೆ, ಹಾಂ ಮಾಡಿಕೊಡ್ರಿ ಅಂದೆ. ಸೊ ಹಾಗಾಗಿ ಪ್ರೆಗ್ನೆಂಟ್ ಆದಾಗಿದ್ದ ಇದು ಫಸ್ಟ್ ಟೈಮ್ ಮ್ಯಾಗಿ ತಿನ್ನತ್ತಿದ್ದು ನಾನು.
ಹಾಸ್ಪಿಟ್ಲಿಗೆ ಹೋಗಿ ಬಂದಾತು. ಯಾಕೋ ಸುಸ್ತು ಅನ್ಸಾತೈತಿ ಇಷ್ಟ ಹೋಗಿ ಬಂದಿದ್ದಕ್ಕೆ. ಯಾಕಂದ್ರೆ ಬರೋದ ಲೇಟ್ ಆಗಿಬಿಡ್ತು, 2 o'clock ಅತಿ ಎಲ್ಲ ಆಗಿಬಿಡ್ತು, ಹಸಿವಾಗಿತ್ತು. ಮತ್ತೇನೈತಿ, ಯಜಮಾನ್ರು ಮ್ಯಾಗಿ ಮಾಡಿಕೊಟ್ರು. ಮ್ಯಾಗಿ ತಿಂದು ಸ್ವಲ್ಪ ರೈಸ್ ತಿಂದು ಟ್ಯಾಬ್ಲೆಟ್ಸ್ ಇತ್ತು, ಟ್ಯಾಬ್ಲೆಟ್ಸ್ ತೊಗೊಂಡೆ. ಡಾಕ್ಟ್ರು ಮಾತ್ರ ಭಾಳ ಚಲೋ ಅನ್ಸಿದ್ರು, ಕಂಫರ್ಟಬಲ್ ಅನ್ಸಿದ್ರು. ಕಂಟಿನ್ಯೂ ಮಾಡ್ಬೇಕು ಅಂಥೇಳಿ ಅನ್ಸಾಕತ್ತೈತಿ. ಸೊ ನೋಡ್ಬೇಕು, ಸಾಧ್ಯ ಆದ್ರೆ ಅಲ್ಲೇ ಕಂಟಿನ್ಯೂ ಮಾಡ್ಬೇಕು ಅಂತ ಅನ್ಕೊಂಡೇನಿ. ಯಾಕಂದ್ರೆ ಡಿಲೆವರಿ ಆದಮೇಲೆ ನಂಗೆ ಇಲ್ಲೇ ಗಂಡನ ಮನೆಗೆ ಹತ್ತಿರ ಇರುತ್ತೆ. ನಮ್ಗೆ ತವ್ರ ಮನೆಗೆ ಅಂತಂದ್ರೆ ಈಗ ನಾನು ಅಲ್ಲೇ ಆದ್ರೂ ಧಾರವಾಡಕ್ಕೆ ಹೋಗ್ಬೇಕು, ಇಲ್ಲ ಇಲ್ಲಿ ಗದಗಿಗೆ ಬರ್ಬೇಕು. ಮತ್ತು ಡಾಕ್ಟ್ರದ್ದು ಈಗ ಅಂದ್ರೆ ಈಗ ಇಷ್ಟು ದಿನ ಏನು ತೋರ್ಸಾತಿದ್ನಲ್ಲ, ಆ ಡಾಕ್ಟ್ರದ್ದು ಮತ್ತು ಅನಿವಾರ್ಯ ಐತಿ, ಏನು ಮಾಡೋಕ್ಕಾಗಂಗಿಲ್ಲ. ಅವ್ರು ಅದು ಇನ್ನೂ ಪುಣ್ಯ ಅಡ್ವಾನ್ಸಾಗಿ ಹೇಳಿದ್ರಲ್ಲ, ನಮ್ದು ಹಿಂಗೆ ಐತ್ರಿ ಮತ್ತು ಆ ಮೂಮೆಂಟಿಗೆ ಅಂತ ಹೇಳಂದು. ಸೊ ಚಲೋ ಆತು ಅದೊಂದು. ಯಾಕಂದ್ರೆ ಲಾಸ್ಟ್ ಮೂಮೆಂಟ್ ಅಂದ್ರೆ ಎಂಥಾರು ಸಿಗ್ತಿದ್ರೆ ಏನೋ ಅನ್ನೋ ಭಯ ಇರ್ತಿತ್ತು. ಈಗ ಒಂದು ಇನ್ನು ನಂಗೆ 2 ಮಂತ್ ಟೈಮ್ ಐತಲ್ಲ, ಸೊ 2 ಸಲ ಚೆಕಪ್ ಮಾಡಿಸ್ಕೊಂಡು ಅವ್ರ ಜೊತೆ ಮಾತಾಡ್ಕೊಂಡು ಏನೋ ಒಂಥರ ನಮ್ಮದು ಅವ್ರದ್ದು ಅಂಡರ್ಸ್ಟ್ಯಾಂಡಿಂಗ್ ತೊಗೋಬೋದಲ್ಲ ಅಂತ ಅನ್ನಿಸ್ತು. ಅಲ್ದನ ನಮ್ಮ ಏರಿಯಾದ ಡಾಕ್ಟ್ರ್ ಅವ್ರಿಗೆ ನಮಗೆ ಅವಿನಾಭಾವ ಸಂಬಂಧ ಐತಂತ ಅನ್ನಿಸ್ತು ನನಗೆ. ಯಾಕಂದ್ರೆ ನಮ್ಮ ಅತ್ತೆಯವರು ಎಲ್ಲನೂ ಅವ್ರ ಕಡೆನ, ಅವರ ತಾಯಿಯವ್ರ ಕಡೆ ಡೆಲಿವರಿ ಆಗಿತ್ತಂತ ಅವ್ರದ್ದೆಲ್ಲ. ಸೊ ಅವ್ರ ತಾಯಿಯವ್ರ ಕಡೆನೇ ತೋರಿಸ್ಕೊತಿದ್ದೆ ನಾನು, ಚಲೋ ಇದ್ರು. ಮತ್ತು ಅವ್ರ ಮಗಳೂ ಸೇಮ ಕಲ್ತಾಳ ಅಂತ ಹೇಳಿದ್ರು ಅಂತ ಹೇಳಂದ್ರು. ಸೊ ಈಗ ನಾನು ಅವ್ರ ಮಗಳ ಕಡೆ ತೋರಿಸ್ಕೊಕತ್ತೀನಿ. ಅವ್ರು ಡಾಕ್ಟರ್ಸ್ ಹಳೆ ರಿಪೋರ್ಟ್ಸ ನೋಡಿ ಅದರ ಮೇಲೆನ, ಅದ ಬೇಸ್ ಮೇಲೆನ ಅದನ್ನ ಟ್ಯಾಬ್ಲೆಟ್ಸ್ನು ಅದನ್ನ ಕಂಟಿನ್ಯೂ ಮಾಡಂದ್ರು. ಅದ ಹೆಲ್ತ್ ಟಿಪ್ಸ್ ಕೊಟ್ಟರು ಅವರು. ಆಮೇಲೆ ಎಲ್ಲ ಅದೇ ಹೇಳಿದ್ರು, ನಮ್ದು ಹಾಸ್ಪಿಟಲ್ದು ಮಾತ್ರ ಈ ಥರ ಫೆಸಿಲಿಟಿ ಎಲ್ಲ ಅದಾವು, ನಿಮ್ಗೆ ಎಲ್ಲ ಇಲ್ಲೇ ಒಂದೇ ಕಡೆ ಆಗ್ಬಿಡುತ್ತೆ ಅಂತ ಹೇಳಂದು. ಆಮೇಲೆ ಡಾಕ್ಟರ್ಸುನು ಎಲ್ಲ ಥರ ಡಾಕ್ಟರ್ಸ್ನು ಅದಾರಲ್ಲ, ಅದಕ್ಕೆ ಇಲ್ಲೇ ಕಂಟಿನ್ಯೂ ಮಾಡ್ಬೇಕು ಅಂತ ಹೇಳಿ ಐತಿ ನನಗೆ. ಕಂಟಿನ್ಯೂ ಆದಂಗನ. ಪ್ರೆಗ್ನೆನ್ಸಿ ಪೀರಿಯಡ್ ಒಳಗೆ ಅಂತಂದ್ರೆ ಕಾಮನ್ ಆಗಿ 2 TT injection ಇರ್ತಾವು. ಸೊ 4ರಿಂದ 4 ಸಲ ಅಂತೂ ಸ್ಕ್ಯಾನ್ ಮಾಡ್ತಾರೆ. ಒಬ್ಬೊಬ್ರು ಇಲ್ರಿ ನಂಗೆ ಡೌಟ್ ಅನ್ಸಾತೈತಿ ಮಾಡಿಸ್ಕೋತೇನಿ ಅಂತ ಹೇಳಂದ್ರೆ 5-6 ಸಲನೂ ಮಾಡಿರ್ತಾರಂತೆ. ಸೊ ನಂದು ಈಗ 3 ಸ್ಕ್ಯಾನ್ ಆಗೈತಿ, ಆಮೇಲೆ ಬ್ಲಡ್ ಚೆಕಪ್ನು ಆಗೈತಿ, ಎಲ್ಲ ನಾರ್ಮಲ್ ಐತಿ. ಆಮೇಲೆ ಏನಪ್ಪ ಇದು TTನೂ ಒಂದಷ್ಟು ಆಗಿತ್ತು, ಇನ್ನೊಂದು TT, 2 TT ಆಗಬೇಕು TT injection. ನಂದು ಒಂದಷ್ಟು ಆಗಿತ್ತು. ಸೊ ಇನ್ನೊಂದು ಮಾಡಿಸ್ಕೊಂಡು ಬಿಡ್ರಿ ಅಂತಂದ್ರೆ ಎರಡನೇ TT ಇಂಜೆಕ್ಷನನ್ನು ಆತು, ಎಲ್ಲ ಕಂಪ್ಲೀಟ್ ಆದಂಗೆ ಆತು. ಇನ್ನೊಂದು ಸ್ಕ್ಯಾನ್ ಐತಿ. ನಾವು ಹೋಗೋ ಸ್ಕ್ಯಾನ್ ಸೆಂಟ್ರ್ ಒಳಗೆ, ಸ್ಕ್ಯಾನ್ ಸೆಂಟ್ರು ಸ್ವಲ್ಪ ಭಾಳನ ರಶ್ ಇರುತ್ತೆ, ಹಾಗಾಗಿ ಅಡ್ವಾನ್ಸ್ನ ಬುಕ್ಕಿಂಗ್ ಮಾಡ್ಬೇಕಿರುತ್ತೆ. ನಾವೀಗ ಇವತ್ತು ಪಾಳೆ ಹಚ್ಚಿದ್ವಿ ಅಂದ್ರೆ 2 ದಿನ ಬಿಟ್ಟು ಬರುತ್ತೆ. ನಾ ಹಿಂದಿನ ವಿಡಿಯೋ ಒಳಗೆ ಹೇಳಿದೆ ನಿಮ್ಗೆ, ಅವತ್ತು ಬೆಳಗ್ಗೆ ಅದು ಏನೋ ಇನ್ಫ್ಲುಯೆನ್ಸ್ ಮಾಡಿದ್ದಕ್ಕೆ ಒಂಚೂರು ಸಂಜೆ ಮುಂದೆ ನಮಗೆ ಸಿಕ್ತಿಲ್ಲ ಅಂತಂದಿದ್ರೆ ಸಿಗ್ತಿರ್ಲಿಲ್ಲ, ಅಷ್ಟೊಂದು ರಶ್ ಇರುತ್ತೆ. ಹಾಗಾಗಿ ಅವ್ರು ಅಡ್ವಾನ್ಸ ಬರೆದು ಕೊಟ್ಟಾರ, ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೆ ಅವಾಗ ಮಾಡಿಸ್ಕೊಂಡು ಬಿಡ್ರಿ ಪಟನ, ಮಾಡಿಸ್ಕೊಂಡು ರಿಪೋರ್ಟ್ ತೊಗೊಂಡ ಬರ್ರಿ ಒಮ್ಮೆ ಚೆಕಪ್ಪಿಗೆ ಅಂತ ಹೇಳಂದು ಹೇಳ್ಯಾರ. ಅಲ್ದನ ನೆಕ್ಸ್ಟ್ ಮಂತನ ನಮ್ದು ಸೀಮಂತ ಅಂದ್ರೆ ಸಿರಿ ಮಾಡೋದು ಪ್ರೋಗ್ರಾಮ್ ನೆಕ್ಸ್ಟ್ ಮಂತನ. ಸೊ ಹಾಗಾಗಿ ಅದ್ರ ಪ್ರಿಪ್ರೇಷನ್ ಅಂತ ಹೇಳಂದ್ರೆ ಆ ಕಡೆನೂ ಓಡಾಡೋದು ಆಗ್ಬಿಡ್ತೈತಿ. ಆ ಸೀಮಂತ ಗೀಮಂತ ಎಲ್ಲ ಮುಗಿಸ್ಕೊಂಡನ ಒಮ್ಮೆ ಹಾಸ್ಪಿಟ್ಲಿಗೆ ಹೋಗ್ಬೇಕಾ ಹೋದ್ರಾತ ಅಂತ ಅನ್ಕೊಂಡೇವಿ, ನೋಡ್ಬೇಕು. ಡೆಲಿವರಿ ಟೈಮ್ ಹೆಂಗೆ ಹತ್ರ ಹತ್ರ ಬರುತ್ತೋ ಹಂಗೆ ಬ್ಯಾಸ್ರ ಅನಿಸ್ತೈತಂತ ಮನುಷ್ಯಾಗ. ನನಗೂ ಈಗ ಹಂಗೆ ಆಗತೈತಿ. ಇಷ್ಟ ಒಂಚೂರು ಹಾಸ್ಪಿಟ್ಲ್ ಮಟ್ಟ ಹೋಗಿ ಬಂದಿದ್ದಕ್ಕನ ಭಾಳ ಸುಸ್ತು ಅನ್ಸಾತೈತಿ, ಬ್ಯಾಸ್ರ ಅನ್ಸಾತೈತಿ, ಊಟ ಮಾಡಕ್ಕೆ ಸತಿ ಬ್ಯಾಸ್ರ ಅನ್ಸಾತಿತ್ತು. ಆದ್ರೆ ಟ್ಯಾಬ್ಲೆಟ್ಸ್ ಇತ್ತು, ಆಮೇಲೆ ಹಸಿವುನು ಹಂಗಾಗಿತ್ತು, ಹಾಗಾಗಿ ಊಟ ಮಾಡ್ಕೊಂಡು ಬಂದೆ. ಸೊ ಈಗ ಒಂಚೂರು ರೆಸ್ಟ್ ಮಾಡ್ಬೇಕು ಅಂತ ಅನ್ಸಾತೈತಿ. ಈ ಮೂಮೆಂಟ್ ಒಳಗೆ ಅಂದ್ರೆ ಇದು 7 ಮಂತ್ ಸ್ಟಾರ್ಟ್ ಅಲ್ಲ, ಸೊ ಇನ್ನೇನು ಡೆಲಿವರಿ ಟೈಮ್ ಹತ್ರ ಬಂದಂಗೆ ಬಂದಂಗೆ ಎಷ್ಟು ಆ್ಯಕ್ಟಿವ್ ಇರ್ತೇವೆ ಅಷ್ಟು ಚಲೋ. ಆದ್ರೆ ಯಾಕೋ ಇವತ್ತು ಬೇಸರ ಅನ್ಸ್ತೈತಿ. ಸೊ ಸ್ವಲ್ಪ ರೆಸ್ಟ್ ಮಾಡ್ಕೊಂಡ್ರಾತ, ಅಷ್ಟು ರೆಸ್ಟ್ ಇಲ್ದ ಅಂತೂ ನಡೆಯಂಗಿಲ್ಲ. ಸೊ ಸ್ವಲ್ಪ ರೆಸ್ಟ್ ಮಾಡ್ಕೊಂಡ್ರಾತ ಅಂತ ಹೇಳಿ ಅನ್ಕೊಂಡೆ. ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗ್ತೀನಂತ. ಅಲ್ಲಿವರೆಗೂ ಟೇಕ್ ಕೇರ್.